ಕಟ್ ಮಾಡಿಕೊಡು ಮಗಿನ ಕೈಗೆ, ನಾನು ಇಟ್ಪ ಮಗ ಆನ್ ಮಾಡ್ತದೆ.
ಹ್ಞೂ ತೊಗೊಳ್ಳಿ, ಬನ್ನಿ, ಇಲ್ಲಿ ಬನ್ನಿ.
ಹ್ಞೂ
ಇದು ಸ್ಟೇಷನ್ ಕಾಣಿಸ್ತಲ್ಲ,
ಅದು ಬೇಡ, ಸ್ಟೇಷನ್ ಅಲ್ಲಿ ಕಾಣಿಸ್ತಾ ಇತ್ತು,
ಹ್ಞೂ
ಹಂಗೆ ಸ್ಟೇಷನ್ ಹೆಸರು ಕವರ್ ಮಾಡು.
ಹಾಂ, ಸ್ಟೇಷನ್. ಹ್ಞೂ
ನೀನು ಹೇಳೋ ಮಾಹಿತಿ ಕೇಳಿಸ್ಬೇಕಲ್ಲ ಬಾ.
ಹ್ಞೂ
ಇಲ್ಲಿ ಬಂದ್ಬಿಡಿ ಸರ್.
ಓಕೆ ಓಕೆ, ಅದು ಗೊತ್ತಾಯಿತು. ಹ್ಞೂ, ಮಾತಾಡಿ ಮಾತಾಡಿ,
ನಮಸ್ತೆ ಬಂಧುಗಳೇ, ಕೇಳಿಸ್ತಾ ಇದೆಯಾ?
ಕೇಳಿಸ್ತೈತೆ.
ನಮಸ್ತೆ ಬಂಧುಗಳೇ, ನೀವು ನೋಡಿರ್ಬೋದು ಮೊನ್ನೆ ಭಾನುವಾರ ಏನು ನಾವು ಮರಳೆ ಗ್ರಾಮಕ್ಕೆ ಹೋಗಿ ವಿಡಿಯೋ ಮಾಡಿ ಏನು ನಮಗೆ ದೌರ್ಜನ್ಯ ದಬ್ಬಾಳಿಕೆ ಆಗಿದೆ, ಏನು ನಮ್ಮ ಹತ್ರ ಸೈಟು ಕಿತ್ಕೊಂಡಿದ್ರು, ಆ ವಿಚಾರನ ಕನಕಪುರ ತಾಲೂಕಿನ ಜನತೆ ಗೊತ್ತಾಗಲಿ ಅಂತ ಹೋಗಿ ವಿಡಿಯೋ ಮಾಡ್ಬಿಟ್ಟು ಬಂದಿದ್ದು.
ಹ್ಞೂ
ವಿಡಿಯೋ ಮಾಡ್ಬಿಟ್ಟು ಬಂದು 3 ದಿನ ಆಗಿದೆ.
4 ದಿನ ಭಾನುವಾರ ಮಾಡಿದ್ವಿ, ಇವತ್ತು ಬುಧವಾರ.
ಇವತ್ತು 4 ದಿನ, ಭಾನುವಾರ ಮಾಡಿರೋದು, ಇವತ್ತು ಬುಧವಾರ, 4 ದಿನ ಆಗಿದೆ.
ಹ್ಞೂ
4 ದಿನ ಆದ್ಮೇಲೆ ಬಂದು ಸಾತನೂರು ಸ್ಟೇಷನಲ್ಲಿ ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿರೋದು.
ಹ್ಞೂ
ಏನಂತ, ಅವಾಚ್ಯ ಶಬ್ದದಿಂದ ನಿಂದಾನೆ ಅಜ್ಜಿಗೆ ಬೈದಿದ್ದೀವಿ, ಮನೆ ಹತ್ರ ಬಂದು ರೌಡಿಸಮ್ ಮಾಡಿದ್ದೀವಿ ಅಂತ ಸುಳ್ಳು ಕಂಪ್ಲೇಂಟ್ ಕೊಟ್ಟವ್ರೆ.
ಹಾಂ
ಆ ವಿಚಾರವಾಗಿ ನಮಗೆ ಬೆಳಗ್ಗೆ ಮನೆ ಒಳಗಡೆ ನುಗ್ಗಿದ್ದೀವಿ ಅಂತ ಸುಳ್ಳು ಕಂಪ್ಲೇಂಟ್ ಮಾಡವ್ರೆ.
ಏಕಾಏಕಿ ಮನೆ ಒಳಗಡೆ ನುಗ್ಗೋಕ್ ಬಂದಿದ್ದಾರೆ ಅಂತ
ಆ ವಿಚಾರವಾಗಿ ನಾವು ಏನು ದಾಖಲೆ ಇದೆ, ದಾಖಲೆ
ಹೇಳು. ಅದು ನೋಡೋರು ಲೈವ್ ವಿಡಿಯೋದ ಎಲ್ಲಿ ನೋಡವ್ರೆ,
ಹಾಂ
ಸಮೇತ ತಂದು ಸಾಹೇಬ್ರಿಗೆ ತೋರಿಸಿ, ಏನು ಲೈವ್ ವಿಡಿಯೋ ಮಾಡಿದೋ ಅವೆಲ್ಲ ತೋರಿಸಿ ಮಾಹಿತಿ ಕೊಟ್ಟಾದ್ಮೇಲೆ ಅವ್ರು ನಮಗೆ ಒಳ್ಳೆ ರೀತಿ ಸ್ಪಂದನೆ ಮಾಡಿ, ನಿಮ್ದೇನಿದೆ ಕೇಸು ಕೋರ್ಟಲ್ಲಿ ಕೇಸು ಮೂವ್ ಮಾಡಿ
ದಾಖಲೆ ಸಮೇತ ಬಂದಿದ್ದೀವಿ.
ಹಾಂ ಅಂತ ಹೇಳ್ತಾರೆ.
ಅಂತ ತಿಳ್ಕೊಟ್ಟಿದ್ದಾರೆ.
ಎವಿಡೆನ್ಸ್ ಎಲ್ಲ ನೋಡಿದ್ದಾರೆ, ಅವ್ರ ಎವಿಡೆನ್ಸ್ ನೋಡಿದ್ದಾರೆ,
ಎವಿಡೆನ್ಸ್ ಎಲ್ಲ ನೋಡಿ ಏನು ವಾಸ್ತವ ಏನಿದೆ ಎಲ್ಲ ಸತ್ಯಾಂಶ ಎಲ್ಲ
ಪರಿಶೀಲನೆ
ಹ್ಞೂ
ಗೊತ್ತಾಗಿ ಪರಿಶೀಲನೆ ಮಾಡಿ ಒಳ್ಳೆ ರೀತಿ ನಮಗೆ ಸ್ಪಂದನೆ ಮಾಡಿ ಕಳಿಸ್ಕೊಟ್ಟಿದ್ದಾರೆ.
ಮಾಡಿದ್ದಾರೆ ಅವರು.
ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿರಂತರವಾಗಿ ಸುಳ್ಳು ಕಂಪ್ಲೇಂಟ್ ಕೊಡೋದು, ಸುಳ್ಳು ಆಪಾದನೆ ಮಾಡೋದು, ಅಮಾಯಕರನ್ನ ಬಲಿ ಕೊಡೋದು,
ಹಾಂ, ಅಲ್ಲಿ ಕೊಡೋದು.
ರೇಪ್ ಕೇಸ್ ಹಾಕೋದು
ಹಂಗಾಗಿ ರೇಪ್ ಕೇಸ್ ಹಾಕೋದು.
ಹ್ಞೂ,
ಹಂಗಾಗಿ ನಮಗೆ ಕಾನೂನು ಗೊತ್ತಿರೋದ್ರಿಂದ ಇರೋ ಮಾಹಿತಿ ಏನಿದೆ ವಾಸ್ತವ.
ಒಂದು 5 ನಿಮಿಷ ತಡಿ, ಬರ್ತೀನಿ.
ಈಗ ನಾವು ಮೊನ್ನೆ ಹೋಗಿ ಏನಕ್ಕೆ ಲೈವ್ ವಿಡಿಯೋ ಮಾಡಿದ್ದು ಅಂದರೆ, ಇರೋ ವಿಚಾರ ತಿಳಿಸೋಕ್ಕೆ ಲೈವ್ ವಿಡಿಯೋ ಮಾಡ್ತೀವಿ.
ಹ್ಞೂ
ಈಗ ನಾವು ವಿಡಿಯೋ ಮಾಡದೆ ಹಾಗೆ ಹೋಗಿದ್ರೆ ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಹಾಕೋದು, ನಮ್ಮನ್ನ ಒಳಗಡೆ ಹಾಕ್ಸೋದು, ಇಂಥ ಕೆಲಸ ಎಲ್ಲ ಮಾಡ್ತಾರೆ
ಹ್ಞೂ
ನಿರಂತರವಾಗಿ ಇದು ಮಾಡ್ಕೊಂಡೇ ಬರ್ತಾ ಇದ್ದಾರೆ.
ಅಂತ ಸಾಕ್ಷಿಗೆ ನಾವು ಲೈವ್ ವಿಡಿಯೋಗಳನ್ನ ಮಾಡಿ ಬಿಡೋದು. ಈ
ಓಕೆ ಓಕೆ.
ಬಂಧುಗಳೇ, ನೀವೇ ನೋಡಿದ್ದೀರಾ ಭಾನುವಾರ ನಾವೇನಾದ್ರು ಯಾರಿಗಾದ್ರೂ ಕೆಟ್ಟ ವರ್ತನೆ ಮಾಡಿದೀವ, ಯಾರಿಗಾದ್ರೂ ಬೈದೀವಿ?
ವಿಚಾರವಾಗಿ ರತ್ನಮ್ಮ ಅವರು
ಫಸ್ಟ್ ಆಫ್ ಆಲ್ ಅಲ್ಲಿ ಯಾರು ಇದ್ದಾರೆ ಅಂತಾನೆ ನಮ್ಗೆ ಗೊತ್ತಿಲ್ಲ. ನಮ್ಮ ಕೋರ್ಟಿಂದ ಮೊನ್ನೆ ಒಂದು ಆದೇಶ ಆಗಿದೆ, SC ST ಜಮೀನು ಮರುಪಾವತಿಗೆ ಮಿತಿ ಇಲ್ಲ ಅಂತ ಬಂದಿತ್ತು. ಅದ್ರ ಪ್ರಕಾರ ನಾವು ತಿಳ್ಸಕ್ ಹೋಗಿದ್ವಿ, ರಾಜ್ಯದ ಮುಖ್ಯಮಂತ್ರಿಗೆ CMಗೆ ತಿಳ್ಸಕ್ ಹೋಗಿದ್ವಿ ಅಷ್ಟೇನೆ.
ಹ್ಞೂ
ನಾವು ಯಾರನ್ನ ಕೆಣ್ಕೋಕ್ ಹೋಗಿಲ್ಲ, ಯಾರನ್ನ ಕೆಣ್ಕೂ ಇಲ್ಲ.
ಹ್ಞೂ
ಅಯ್ಯಪ್ಪ ಯಾರೋ ಬಂದ್ರು ಏನೋ ಪೇಪರ್ ತಂದ್ರು ಮಾಹಿತಿ ಕೊಟ್ಟರು, ಅದ್ರ ಬಗ್ಗೆ ನಾವು ಮಾತಾಡ್ಕೊಂಡು ಬಂದಿದ್ದೀವಿ. ಇವ್ರೇನು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹೊಡೆಯಕ್ಕೆ ಬಂದಿದ್ರು, ಬೈಯಕ್ಕೆ ಬಂದಿದ್ರು, ವಯಸ್ಸಾದವ್ರ ಮೇಲೆ ದೌರ್ಜನ್ಯ ಮಾಡಕ್ ಬಂದ್ರು. ಇಲ್ಲ, ನಾವು ಅದನ್ನ ಮಾಡಿಲ್ಲ. ಆಲ್ರೆಡಿ ನೀವು ಲೈವ್ ವಿಡಿಯೋದಲ್ಲಿ ನೋಡಿದ್ದೀರಾ, ಗೊತ್ತಿದೆ.
ಹ್ಞೂ
ಇದು ನಿರಂತರವಾಗಿ ನಡೀತಾ ಬರ್ತಿದೆ. ಇದು ಸರ್ಕಾರ ಏನು ನೀವು ಕ್ರಮ ತಗೊಳ್ಬೇಕು, ಮುಖ್ಯಮಂತ್ರಿಗಳು, CM, MP ಎಲ್ಲ ಕ್ರಮ ತಗೊಳ್ಳಿ, ನಮ್ಗೆ ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇನ್ನೊಂದು, ನಮ್ಗೇನಾರ ಹೆಚ್ಚು ಕಮ್ಮಿ ಆಯಿತು ಅಂದರೆ ಆ ಜಮೀನು ಯಾರು ಮಾಡ್ಕೊಂಡಿರ್ತಾರೆ ಅವರೇನೆ
ಕರೀತಾವ್ರಾ? 2 ನಿಮಿಷ, ಒಂದು ನಿಮಿಷ,
ಹೊಣೆ, ನೇರ ಹೊಣೆ, ಸರ್ಕಾರ ಹೊಣೆಯಾಗಿರುತ್ತದೆ.
ಹೊಣೆ, ನೇರ ಹೊಣೆ ಅವರೇನೆ, ಸರ್ಕಾರನೂ ಹೊಣೆ ಆಗುತ್ತೆ, ತಹಸೀಲ್ದಾರರು ಕೂಡ ಹೊಣೆ ಆಯ್ತಾರೆ.
ವೆಯ್ಟ್ ವೆಯ್ಟ್. ಹ್ಞೂ.
ಸ್ಟಾಪ್ ಮಾಡು.
ಹಂಗಾಗಿ.